ಈ ಯುರೋಪಿಯನ್ ರಾಷ್ಟ್ರಗಳು, ಆಸ್ಟ್ರೇಲಿಯಾ, ಅಮೆರಿಕದಂತಹ ದೇಶಗಳ ಇಮಿಗ್ರೇಷನ್ ಪಾಲಿಸಿನ ಒಂದು ಸಲ ನೋಡ್ಬೇಕಾ ನಾವು? ಆಫ್ಟರ್ ಏನೋ ನಮ್ಮ ಐಸಿಸ್ನ ಹುಟ್ಟಿಗೆ ಕಾರಣವಾದಂಥ ಅರಬ್ ಸ್ಪ್ರಿಂಗ್ ಏನಾಯ್ತಲ್ಲ, ಅದಾದ ನಂತರ ದೊಡ್ಡ ಪ್ರಮಾಣದ ರೆಫ್ಯೂಜಿಗಳು ಈ ದೇಶಗಳಿಗೆ ಬಂದ್ಬಿಟ್ರು. ಇವರು ಅಂದರೆ ಮಾನವೀಯತೆಯ ದೃಷ್ಟಿಯಿಂದ ನಾವು ತಮ್ಮನ್ನು ತಾವು ಜಾತ್ಯತೀತರು ಅಂತ ತೋರಿಸಿಕೊಳ್ಳೋದಕ್ಕೆ, ಮಲ್ಟಿಕಲ್ಚರಲ್ ಸೊಸೈಟಿ ಅಂತ ತೋರಿಸಿಕೊಳ್ಳೋದಕ್ಕೆ ಅವ್ರನ್ನೆಲ್ಲ ಆಲಿಂಗನ ಮಾಡಿ ಒಳಗಡೆ ಕರ್ಕೊಂಡ್ರು. ಅದರ ಪರಿಣಾಮ ಯುರೋಪಿಯನ್ ದೇಶಗಳಲ್ಲಿ ಇವತ್ತು ನೋಡ್ತಾ ಇದ್ದೀವಿ ನಾವು. ಪ್ಯಾರಿಸನ್ನು ಇತ್ತೀಚೆಗೆ ಯಾವುದೋ ಒಂದು ಪ್ಯಾರಿಸ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೆ, ನೋಡಿದರೆ ಗಾಬರಿ ಆಗುತ್ತೆ, ಇದೇನಾ ಪ್ಯಾರಿಸು ಅನ್ನೋ ಹಂಗೆ ಆಗ್ಬಿಟ್ಟಿದೆ ಪ್ಯಾರಿಸು. ಲಂಡನ್ನ ಬೀದಿಗಳಲ್ಲಿ ನಡೀತಾ ಇರೋದು ನೋಡಿದರೆ ಗಾಬರಿ ಆಗುತ್ತೆ. ಇಮಿಗ್ರೇಷನ್ ಪಾಲಿಸಿ ಆಸ್ಟ್ರೇಲಿಯಾದ ಘಟನೆಗೂ ಕೂಡ ಒಂದಲ್ಲ ಒಂದು ರೀತಿ ಕಾರಣ ಆಯಿತಾ?
ಖಂಡಿತ. ಯಾಕೆಂದರೆ ನಾವೊಂದು ಇಮಿಗ್ರೆಂಟನ್ನು ತೊಗೊಂಡ್ರೆ ಅಥವಾ ಒಬ್ಬನ ಒಳಗೆ ತೊಗೊಂಡ್ರೆ ನಮ್ಮ ಸೊಸೈಟೀಲಿ ನಾವು ಎಕ್ಸ್ಪೆಕ್ಟ್ ಮಾಡೋದೇನು, ನಮ್ಮ ಸೊಸೈಟೀಲಿ ಅವನು ಒಬ್ಬನಾಗ್ತಾನೆ, ಒಬ್ಬ ಹಾಂ ಬದುಕಲಿ, ನಮ್ಮಲ್ಲಿ ಒಬ್ಬ ಆಗ್ತಾನೆ ಅಂತ.
ಅವನು ಹಾಲಿನಲ್ಲಿ ಸಕ್ಕರೆ ಅಂತ ಬೆರೆತು ಬದುಕಲಿ ಅಂತ. ಹ್ಞೂ
ಬಟ್ ಏನಾಗ್ತದೆ ಅಂದರೆ ಅವನ ಕಡೆಯವರು ಒಂದು 20, 25 ಸಾವಿರನೋ 30 ಸಾವಿರನೋ ಅಥವಾ 1% 2% ಆದಾಗ ಅವನು ನನ್ನ ಧರ್ಮ, ನನ್ನ ದೇವರು, ನನ್ನ ಪುಸ್ತಕ, ಅದಕ್ಕೆ ಅಭಿಮಾನ ಕೊಡಿ ಅಂತ ತನ್ನ ಒಂದು ಹ್ಯೂಮನ್ ರೈಟ್ಸನ್ನು ಆ್ಯಂಗಲ್ ಇಡ್ತಾರೆ.
ಹ್ಞೂ ಹ್ಞೂ
ಅದು ಸರಿ.
ಹ್ಞೂ
ಇನ್ ಡೆಮೊಕ್ರೆಟಿಕ್ ಸೊಸೈಟೀಸ್ ನಾವೇನು ಮಾಡ್ತೀವಿ, ಅವ್ನಿಗೆ ಹೇಳ್ತಿರೋದು ಸರಿನಪ್ಪ, ಅವನು ತನ್ನ ಧರ್ಮದ ಸ್ವಾತಂತ್ರ್ಯ ಇದೆ, ಅವನು ಆಚರಿಸ್ಕೊಳ್ಳಿ.
ಧಾರ್ಮಿಕ ಸ್ವಾತಂತ್ರ್ಯ ಮಾಡಲಿ ಅಂತೀವಿ. ಹಾಂ ಹ್ಞೂ
ಸೊ ಶುರುವಾಗುತ್ತೆ, ಅವನ ಧರ್ಮವನ್ನು ಸ್ಥಾಪನೆ ಮಾಡ್ತಾನೆ. ಅದಾದಮೇಲೆ ಏನಾಗುತ್ತೆ ಅಂದರೆ, ನನ್ನ ಧರ್ಮದ ವಿರುದ್ಧ ನೀನೇನೋ ಮಾಡ್ತಿದ್ಯಾ, ಅದು ನನ್ನ ಧರ್ಮದ ವಿರುದ್ಧ ಅಂತ ಶುರುವಾಗುತ್ತೆ.
ಹ್ಞೂ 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 ಹ್ಞೂ
ನಾನು ಬಂದಿರೋದು ಒಬ್ಬ ರೆಫ್ಯೂಜಿಯಾಗಿ
ಹೌದು.
ಬಂದು ನಾನು ಏನು ಮಾಡ್ತೀನಿ, ನನ್ನ ಒಂದು ಧರ್ಮಕ್ಕೆ ನನಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡು
ಅಲ್ಲ, ರೆಫ್ಯೂಜಿ ಶಬ್ದದ ಡೆಫಿನಿಷನ್ನೇ ನಾನಿರುವ ದೇಶದಲ್ಲಿ ನನಗೆ ಬದುಕೋದಕ್ಕಾಗ್ತಾ ಇಲ್ಲ, ನಿಮ್ಮ ದೇಶದೊಳಗೆ ಬರ್ತೀನಿ, ನನಗೊಂದಷ್ಟು ಜಾಗ ಕೊಡಿ,
ಆಗ್ತಾ ಇಲ್ಲ, for better political or economic prospects.
ಪ್ರಾಸ್ಪೆಕ್ಟ್ಸಿಗೆ ಜಾಗ ಕೊಡಿ ಅಂತ ರೆಫ್ಯೂಜಿಯಾಗಿ ಬಂದವನು ಆತ.
Correct.
S,
And from majority Islamic countries ಬರ್ತಾರೆ.
ಹ್ಞೂ
ಸೊ ಅಲ್ಲಿ ನನಗೇನೋ ತೊಂದರೆ ಇದೆ, ಹಾಗಾಗಿ ನಾನು ಈ ನಿನ್ನ ದೇಶಕ್ಕೆ ಬಂದಿದ್ದೀನಿ ಅಂತ ಬರ್ತಾರೆ.
ಹ್ಞೂ ಬಂದಿದ್ದೀನಿ. ಹೌದು
ಬಂದು ಏನು ಮಾಡ್ತಾರೆ, ನನ್ನ ಒಂದು ಧರ್ಮಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾರೆ. ಸಹಜವಾಗಿ ಎಲ್ಲ ಡೆಮೋಕ್ರಸೀಸ್ನಲ್ಲೂ ಇದು ಅವಕಾಶ ಕೊಡ್ತಾರೆ.
ಹೌದು
ಕೊಟ್ಟ ಮೇಲೆ ಏನಾಗುತ್ತೆ, ತಮ್ಮ ಸಮಾಜ ಹೇಗೆ ಬೆಳ್ಕೊಂಡು ಹೋಗುತ್ತೋ ಆವಾಗ ಅವ್ರೇನು ಹೇಳ್ತಾರೆ, ನಿನ್ನ ಈ ಪದ್ಧತಿ ಅಂದರೆ I am talking about the native community, ನಿನ್ನ ಈ ಅಭ್ಯಾಸ ನಮ್ಮ ಧರ್ಮದ ವಿರುದ್ಧ, ಅದನ್ನು ನಿಲ್ಲಿಸು, ಶುರು ಮಾಡಿ.
ಅಂತ ಹೊರಗಡೆಯಿಂದ ಬಂದವರು ಹೇಳ್ತಾರೆ ಅಲ್ಲಿನ ಮೂಲ ನಿವಾಸಿಗಳಿಗೆ. ಹ್ಞೂ
ಆವಾಗ ಘರ್ಷಣೆ ಶುರುವಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಅಲ್ಲಿ if I take an example of, ನೀವು ಯುರೋಪ್ ಅಂದ್ವಿ, ಯುರೋಪ್ ಹೋಗೋಕ್ಕಿಂತ ಮುಂಚೆ ಆಸ್ಟ್ರೇಲಿಯಾ ಎಕ್ಸಾಂಪಲ್ ತೊಗೊಳ್ಳೋಣ.
ಹಾಂ
ಆಸ್ಟ್ರೇಲಿಯಾನಲ್ಲಿ ಇವತ್ತು 31% of all people living in Australia were born outside Australia.
ಹೌದು,
31%.
Percent. S.
ಸಿಡ್ನಿನಲ್ಲಿ ಪಾಪ್ಯುಲೇಷನ್ನಲ್ಲಿ 31% Islamic followers, ಮೆಲ್ಬೋರ್ನ್ನಲ್ಲಿ 40%.
ಹ್ಞೂ ಹ್ಞೂ
ಸೊ ಕೆಲವೊಂದು ಏರಿಯಾಸ್ನಲ್ಲಿ ಕಾನ್ಸಂಟ್ರೇಷನ್ ಆಗಿದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ನಾವು ಯುರೋಪ್ಗೆ ಹೋಗೋಣ. ಯುರೋಪ್ನಲ್ಲಿ ಏನಾಯಿತು ಅಂದರೆ, ಪ್ರಾಬ್ಲಿ ಅವ್ರು ಮಾಡಿದ ಕರ್ಮ ಅವ್ರ ಹಿಂದೆ ಬಿದ್ದಿದೆ. ಫ್ರಾನ್ಸ್ ಎಸ್ಪೆಷಲಿ ಆಫ್ರಿಕಾನಲ್ಲಿ ತುಂಬ ತೊಂದರೆ ಕೊಡ್ತು ಕೆಲವೊಂದು ದೇಶಗಳಿಗೆ. ಆ ದೇಶಗಳಿಂದ ಮೈಗ್ರೆಂಟ್ಸ್ ಬಂದರು.
ಮೈಗ್ರೆಂಟ್ಸ್ ಬಂದಿದ್ದಾರೆ.
ಇವತ್ತು ಫ್ರಾನ್ಸ್ನಲ್ಲಿ I think it's about 7%, ಜರ್ಮನಿನಲ್ಲಿ 5%, ಬ್ರಿಟನ್ನಲ್ಲಿ about 4, 4.5%. Problem is not the percentages today. Problem ಏನು ಅಂದರೆ, ಪ್ರತಿಯೊಂದು ಕಮ್ಯುನಿಟಿನೂ they live by their community rules.
ಹ್ಞೂ ಹ್ಞೂ
So ಹಾಗಾಗಿ ಅವ್ರ ಬ್ರೀಡಿಂಗ್ ರೇಟ್ಸ್ ಏನಿದೆ ಅಥವಾ ಅವ್ರ ಏನು ಪ್ರಮಾಣ, ಅದು ಕೆಲವೊಂದು ಕಮ್ಯುನಿಟೀಸ್ನಲ್ಲಿ ಜಾಸ್ತಿ ಇದೆ, 3% ಮೇಲಿದೆ.
ಮಕ್ಕಳನ್ನು ಹೆರುವ ಪ್ರಮಾಣ
ಟ್ರೆಡಿಷ್ನಲ್ ಕಮ್ಯುನಿಟೀಸ್ನಲ್ಲಿ ಕಡಿಮೆ ಇದೆ, 2%ಗಿಂತ, ರೀಪ್ಲೇಸ್ಮೆಂಟ್ ರೇಟ್ಗಿಂತ ಕಡಿಮೆ ಇದೆ.
ಕಡಿಮೆ.
ಅದು ಒಂದು ಕಡೆ ಅದು ಮೇಲೆ ಹೋಗ್ತಾ ಇದೆ ಪಾಪ್ಯುಲೇಷನ್ ಪರ್ಸೆಂಟೇಜ್, ಡಿಮೋಗ್ರಾಫಿಕ್ಸ್ ಚೇಂಜ್ ಆಗುತ್ತೆ. ಎರಡನೇದು, because the immigration policy is loose, ಅಲ್ಲಿಂದನೂ ಬರ್ತಿದ್ದಾರೆ. ಸೊ ಹಾಗಾಗಿ ಯುರೋಪ್ನಲ್ಲಿರೋ ದೇಶಗಳಿಗೆ ಮುಂದೆ ಅವರೇನಾದರೂ ಇಮಿಗ್ರೇಷನ್ ಕಂಟ್ರೋಲ್ ಮಾಡಿಲ್ಲ ಅಥವಾ they don't take care of their internal issues, ಸಮಾಜದಲ್ಲಿ ಒಂದು ಒಗ್ಗಟ್ಟನ್ನು ತಂದಿಲ್ಲ ಅಂದರೆ ಮುಂದೆ ಅವ್ರಿಗೆ ತುಂಬ ತೊಂದರೆ ಆಗೋ ಚಾನ್ಸ್ ಇದೆ.
ಯುರೋಪಿನ ದೇಶ Poland.
Poland does not allow, ಒಬ್ಬ ರೆಫ್ಯೂಜಿನೂ ತೊಗೊಳಲ್ಲ ಅವರು.
ನೋ ಎಂಟ್ರಿ ಅಂತ ಹೇಳ್ತಾರೆ ಅವರು.
It is not black and white.
ಹ್ಞೂ
ತಾವು ಈಗ ರಷ್ಯಾ ಅನ್ನೋ ಒಂದು ದೇಶ ನೋಡಿದ್ರೆ ಅದು ಇಂಡಿಯಾ ಥರ ಮಲ್ಟಿಕಲ್ಚರಲ್ ಸೊಸೈಟಿ.
ಹೌದು ಹೌದು.
ಓಕೆ, ಅಲ್ಲೂ ಸಾಕಷ್ಟು ಪರ್ಸೆಂಟೇಜ್ ಇಸ್ಲಾಮಿಕ್ ಫಾಲೋವರ್ಸ್ ಇದ್ದಾರೆ.
ಹೌದು.
ಬಟ್ ಆ ದೇಶದ ಪೊಲಿಟಿಕಲ್ ಕ್ಲೈಮೇಟ್ ಹೇಗಿದೆ ಅಂದರೆ, all of them recognise that the motherland is above the faith, motherland is supreme.
supreme. ಹೌದು ಹೌದು. Even ಚೈನಾದಲ್ಲಿ
ಆ ಒಂದು ಚೈನಾನಲ್ಲಿ ಆ ಒಂದು ಭಾವನೆ ಎಲ್ಲ ದೇಶದಲ್ಲೂ ಬಂದರೆ ತೊಂದರೆ.
ಈ ಭಯೋತ್ಪಾದನೆ ಇರೋದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.